ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವಿಶ್ವನಾಥ್ ಆದಿ. ಇಂದಿನ ದಿನ ಒಂದು ಕವನವನ್ನು ವಾಚನ ಮಾಡಲು ಇಷ್ಟಪಡ್ತೀನಿ. ಆ ಕವನ ಏನು ಸಂದೇಶ ಕೊಡ್ತೈತಿ ಅಂತಂದರೆ, ಸಮಾಜದೊಳಗೆ ಮನುಷ್ಯನ ಮನಸ್ಥಿತಿ ಯಾವ ರೀತಿಯಾಗಿರ್ತೈತಿ, ಆಮೇಲೆ ಚಾಡಿ ಮಾತಿಗೆ ಜನ ಯಾವ ರೀತಿಯಾಗಿ ಆ, ಬೆಲೆ ಕೊಡ್ತಾರ ಅನ್ನೋದನ್ನು ಇಲ್ಲಿ ಈ ಒಂದು ಸಂದೇಶವನ್ನು ತಿಳಿಸುವಂಥ ಪ್ರಯತ್ನವನ್ನು ನಾ ಇಲ್ಲಿ ಮಾಡಿದ್ದೇನೆ. ಆ ಕವನವನ್ನು ತಮ್ಮ ಮುಂದೆ ಹೇಳಲು ಇಷ್ಟಪಡ್ತೇನೆ. ಕವನದ ಶೀರ್ಷಿಕೆಯ ಹೆಸರು ಎಚ್ಚರ ಮನಸ್ಸೇ ಎಚ್ಚರ. ಎಚ್ಚರ ಮನಸ್ಸೇ ಎಚ್ಚರ, ಹುಚ್ಚರ ಸಂತೆ ಇದು ಎಚ್ಚರ. ಎಚ್ಚರ ಮನಸ್ಸೇ ಎಚ್ಚರ, ಹುಚ್ಚರ ಸಂತೆ ಇದು ಎಚ್ಚರ. ನನ್ನವರೆಂದು ಮಾತನಾಡಿದರೆ ಹುಚ್ಚ ಆಗುವೆ ನೀ ಎಚ್ಚರ. ನನ್ನವರೆಂದು ಮಾತನಾಡಿದರೆ ಹುಚ್ಚ ಆಗುವೆ ನೀ ಎಚ್ಚರ. ನಿನ್ನೆದುರು ನಿನ್ನಂತೆ ಕುಣಿತಾರ, ನನ್ನೆದುರು ನನ್ನಂತೆ ಕುಣಿತಾರ. ನಿನ್ನೆದುರು ನಿನ್ನಂತೆ ಕುಣಿತಾರ, ನನ್ನೆದುರು ನನ್ನಂತೆ ಕುಣಿತಾರ. ಗೋಡೆ ಕಿವಿಯಂತೆ ಇರುತ್ತಾರೆ, ಬೆಂಕಿ ಹಚ್ಚಿ ಮೋಜು ನೋಡುತ್ತಾರೆ. ಬೆಂಕಿ ಹಚ್ಚಿ ಮೋಜು ನೋಡ್ತಾರೆ. ನನ್ನವರೆಂದು ಮನ ಬಿಚ್ಚಿದರೆ, ನನ್ನವರೆಂದು ಮನ ಬಿಚ್ಚಿದರೆ ನಮಗೆ ಮೋಸ ಮಾಡ್ತಾರ. ನನ್ನವರೆಂದು ಮನ ಬಿಚ್ಚಿದರೆ ನಮಗೆ ಮೋಸ ಮಾಡ್ತಾರೆ. ತಾ ಶ್ರೇಷ್ಠ ಎಂದು ತೋರಿಸ್ತಾರೆ. ಹೀಗಿದ್ದರೆ ಬೆಲೆಯಿಲ್ಲ ಎಚ್ಚರ, ಹೀಗಿದ್ದರೆ ಬೆಲೆಯಿಲ್ಲ ಎಚ್ಚರ. ಚಾಡಿ ಮಾತು ಮನೆ ಮನ ಒಡೆದರ ಎಂಬ ಭಯ ಮನಸ್ಸಿಗೆ ಬಂದರ, ಚಾಡಿ ಮಾತು ಮನೆ ಮನ ಒಡೆದರೆ ಎಂಬ ಮಾತು ಮನಸ್ಸಿಗೆ ಬಂದರ, ಬದುಕು ಸಂತೋಷದ ಸಾಗರ, ಬದುಕು ಸಂತೋಷದ ಸಾಗರ. ಆಗುವುದು ನಿನ್ನ ವ್ಯಕ್ತಿತ್ವವು ಸುಂದರ, ಆಗುವುದು ನಿನ್ನ ವ್ಯಕ್ತಿತ್ವವು ಸುಂದರ. ನಮಸ್ಕಾರ, ಧನ್ಯವಾದಗಳು.